ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ದಾವಣಗೆರೆ ಇವರ ಸಹಯೋಗದಲ್ಲಿ ಧರ್ತಿ ಆಬಾ ಜನಜಾತೀಯ ಗ್ರಾಮ ಉತ್ಕರ್ಷ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಗ್ರಾಮಗಳಾದ ಬಸವಾಪುರ ಗ್ರಾಮ, ಗುಡ್ಡದ ನಿಂಗನಹಳ್ಳಿ ಗ್ರಾಮ, ಐನಹಳ್ಳಿ ಗ್ರಾಮ, ಶೆಟ್ಟಗುಂಡನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ವರ್ಗಗಳ ಕಾಲೋನಿಗಳಲ್ಲಿ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಯಿತು. ಗ್ರಾಮ ಸಭೆ ಉದ್ದೇಶವೇನೆಂದರೆ ಪರಿಶಿಷ್ಟ ವರ್ಗಗಳ ಕಾಲೋನಿಗಳಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚಿಸಲಾಯಿತು, ಕುಂದುಕೊರತೆ ಬಗ್ಗೆ ಚರ್ಚಿಸಲಾಯಿತು. ಜಗಳೂರು ತಾಲೂಕಿನ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘದ ವತಿಯಿಂದ ಆಯುಷ್ಮಾನ್ ಕಾರ್ಡು ಸ್ಥಳದಲ್ಲೇ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವಾಪುರದ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಚೌಡಮ್ಮ, ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳಾದ ಬಿ ಬಸವರಾಜ್, ಎಸ್ ಬಸವರಾಜ್, ರವಿ ಪ್ರಸಾದ್, ಬಸವಾಪುರದ ಗ್ರಾಮದ ಗ್ರಾಮಸ್ಥರಾದ ತಿಪ್ಪೇಸ್ವಾಮಿ, ಚಂದ್ರಪ್ಪ, ನಿಂಗಪ್ಪ, ಕಂಪ್ಲಪ್ಪ, ಪಾಲೇಶ್, ಓಬಯ್ಯ, ಚೌಡೇಶ್, ರುದ್ರೇಶ್, ಶಿಕ್ಷಕರಾದ ಓಬಳೇಶ್, ದೇವಿಕೆರೆ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳಾದ ವೀರೇಶ್, ಸುರೇಶ್, ಧರ್ಮಸ್ಥಳ ಸ್ವಸಹಾಯ ಸಂಘದ ನೋಡಲ್ ಅಧಿಕಾರಿಗಳಾದ ವಿಜಯ್ ಕುಮಾರ್, ಪ್ರಜ್ವಲ್, ನಾಗರಾಜ್, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ತಾಲೂಕಿನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್ ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ, ಜಗಳೂರು ತಾಲೂಕು ಇಂದ ಬಂದಿದ್ದೀನಿ. ಈಗ ಕೇಂದ್ರ ಸರ್ಕಾರದ ಒಂದು ಆ, ಯೋಜನೆ ಇದು, ಜನಜಾತಿ ಉನ್ನತ ಗ್ರಾಮ ಅಭಿಯಾನ ಅಂತ. ಈ ಯೋಜನೆಯಡಿ ನಮ್ಮ ಜಗಳೂರು ತಾಲೂಕಲ್ಲಿ ಒಟ್ಟು ಇಪ್ಪತ್ನಾಲ್ಕು ವಿಲೇಜ್ ಸೆಲೆಕ್ಟ್ ಆಗಿದ್ದಾವೆ. ಅದರಲ್ಲಿ ನಮ್ಮ ದೇವಿಕೆರೆ ಪಂಚಾಯತಿಯಲ್ಲಿ ನಾಲ್ಕು ಗ್ರಾಮಗಳಿದ್ದಾವೆ. ನಿಮ್ಮ ಬಸಾಪುರ ಗ್ರಾಮ ಕೂಡ ಅದರಲ್ಲಿ ಒಂದು. ಆ, ಈ ಗ್ರಾಮಕ್ಕೆ ಸೆಲೆಕ್ಟ್ ಆಗಿರೋದಕ್ಕೆ, ಇಲ್ಲಿ ಎಸ್ ಟಿ ಪಾಪ್ಯುಲೇಷನ್ ಜಾಸ್ತಿ ಇರೋದಕ್ಕೆ ಈ ಗ್ರಾಮ ಸೆಲೆಕ್ಟ್ ಮಾಡಿದ್ದಾರೆ. ಈಗ ಈ ಯೋಜನೆಯಡಿ ನಮ್ಮ ಎಸ್ ಟಿ ಕಾಲೋನಿಗೆ ಏನೇನು ಮೂಲಭೂತ ಸೌಲಭ್ಯ ಬೇಕು, ಈಗ ರಸ್ತೆ ಆಗಿರ್ಬೋದು, ನಿಮಗೆ ಬಾಕ್ಸ್ ಚರಂಡಿ ಆಗಿರ್ಬೋದು, ಸೋಲಾರ್ ಲೈಟ್ಗಳು, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಆರ್ ಒ ಸಿಸ್ಟಮ್ಸು, ಆಮೇಲೆ ಆ, ನಿಮ್ಮೂರು ಶಾಲೆಗೆ ಏನಾದರೂ ಹೆಚ್ಚುವರಿ ಕೊಠಡಿ ಬೇಕಾಗಿದ್ದರೆ, ಕಂಪ್ಯೂಟರ್ ಲ್ಯಾಬ್ ಬೇಕಾಗಿದ್ದರೆ, ಆಮೇಲೆ ನಿಮ್ಮ ಅಂಗನವಾಡಿಗೆ ಏನಾದರೂ ಅಂಗನವಾಡಿ ಇಲ್ಲ, ಅಲ್ಲಿ ಅಂಗನವಾಡಿ ಬೇಕಿತ್ತಂದರೆ, ಇಲ್ಲ ಹೈಟೆಕ್ ಅಂಗನವಾಡಿ ಬೇಕಿತ್ತಂದರೆ, ಈ ಕಾರ್ಯಕ್ರಮದಲ್ಲೆಲ್ಲ ಮಾಡಿಕೊಡ್ಲಿಕ್ಕೆ ಅವಕಾಶ ಇದೆ. ಇವತ್ತು ಈ ಗ್ರಾಮ ಸಭೆ ಮಾಡಿಬಿಟ್ಟು ನಿಮ್ಮ ಗ್ರಾಮದಲ್ಲಿ ಏನೇನು ಕಾಮಗಾರಿಗಳು ಬೇಕು ಅದನ್ನು ನಮಗೆ ಪಟ್ಟಿ ಮಾಡಿಕೊಟ್ರೆ, ಅದನ್ನು ನಡವಳಿಯೊಂದಿಗೆ ನಾವು ಮುಂದಿನ ಹಂತಕ್ಕೆ ಸಲ್ಲಿಸಿ, ಆನಂತರ ಈ ಕಾರ್ಯಕ್ರಮನ ಮಾಡೋದಕ್ಕೆ ಒಂದು ಕ್ರಿಯಾ ಯೋಜನೆ ರಚನೆ ಮಾಡಬೇಕಾಗಿದೆ ಇವತ್ತು. ಅದಕ್ಕೋಸ್ಕರ ಇವತ್ತು ಈ ಗ್ರಾಮ ಹಾಂ, ನಿಮ್ಮಲ್ಲಿ ಏನೇನು ಕಾಮಗಾರಿ ಬೇಕಂತೇಳಿ ಈಗ ಪ್ರೊಸೀಡಿಂಗ್ ಮಾಡ್ಕೊಂತಾರೆ.
ಅದನ್ನ ಪಟ್ಟಿ ಬರ್ಕೊಡ್ಬೇಕ್ರ?
ನಿಮ್ಮ ಪಂಚಾಯತಿ ಅವ್ರು ಬಂದಿದ್ದಾರೆ, ಆ ಪ್ರೊಸೀಡಿಂಗ್ ಮಾಡ್ಕೊಂತಾರೆ.